ಕನ್ನಡದ ಚಿತ್ರನಟಿ ಮತ್ತು ಮಾಜಿ ಸಂಸದೆ ರಮ್ಯಾ ಅವರ ವಿಚಾರ. ನಟಿ ರಮ್ಯಾ ಅವರು ದರ್ಶನ್ ತೂಗುದೀಪ್ ಅವರ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪೋಸ್ಟ್ ಅನ್ನ ಹಾಕಿದ್ರು ಅವರು. ಅಂದ್ರೆ ಶಿಕ್ಷೆ ಆಗ್ಬೇಕು ಅನ್ನೋ ರೀತಿಯಲ್ಲಿ ಪೋಸ್ಟ್ ಹಾಕಿದ್ರು. ಇದಕ್ಕೆ ಅವರಿಗೆ ಬಂದಿರೋ ಕಮೆಂಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಯಾವ ರೀತಿಯ ಕಮೆಂಟ್ಗಳು ಮತ್ತು ಪ್ರತಿಕ್ರಿಯೆಗಳು ಬಂದಿದೆ ಅಂತಂದ್ರೆ, ಹಿಂದೆ ನಾವು ಒಂದ್ ಐದಾರು ವರ್ಷದ ಹಿಂದೆ ನೆನ್ಪು ಮಾಡ್ಕೊಂಡ್ರೆ ಅನೇಕ ಮಹಿಳಾ ಪತ್ರಕರ್ತರು ತಮ್ಮ ಅಳಲನ್ನ ತೋಡ್ಕೊಂಡ್ರು, ಅನೇಕರು ದೇಶ ಬಿಟ್ಟು ಹೋದ್ರು, ಅನೇಕರು ಸಾಮಾಜಿಕ ಮಾಧ್ಯಮದಿಂದಲೇ ಸಂಪೂರ್ಣವಾಗಿ ವಿಮುಖರಾದ್ರು, ಇನ್ನೂ ಅನೇಕರು ನಮಗೆ ಏನೂ ಕೆಲ್ಸ ಬೇಡ ಅಂತ ಮನೇಲಿ ಕೂತ್ಕೊಂಡ್ರು. ಇದನ್ನ ನಿಮ್ಗೆ ನೆನ್ಪಾದ್ರೆ ನೆನ್ಪ್ ಮಾಡ್ಕೊಳ್ಳಿ. ಸ್ವಾತಿ ಚತುರ್ವೇದಿ ಅಂತ ನಾನ್ ಯಾಕೆ ಟ್ರೋಲ್ ಆದೆ ಅಂತ ಅವರು ಒಂದು ಒಂದ್ ಪುಸ್ತಕವನ್ನು ಬರೆದಿದ್ದಾರೆ. ಅದೀಗ ಮಾಧ್ಯಮ ಎಲ್ಲ ಮಾಧ್ಯಮಗಳಲ್ಲಿ ಸಿಗತ್ತೆ, ನೀವು ಅದನ್ನ ಹುಡುಕ್ಬೋದು, ನಾನ್ ಯಾಕೆ ಟ್ರೋಲ್ ಆದೆ ಅಂತ ಅವರೊಂದು ಪುಸ್ತಕನು ಬರೆದಿದ್ದಾರೆ. ಮತ್ತು ಈ ಟ್ರೋಲ್ ಮಾಡಿದಂತಹ ವ್ಯಕ್ತಿಗಳನ್ನ, ಅದು ಬಹಳ ವಿಪರ್ಯಾಸ ಮತ್ತು ವಿಚಿತ್ರ ಅಂತ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಫಾಲೋ ಮಾಡ್ತಿದ್ರು ಅಂದಿನ ಟ್ವಿಟರ್ ಮತ್ತು ಈಗಿನ ಎಕ್ಸ್. ಅದರಲ್ಲಿ ಯಾರು ಈ ತರದ ಮಹಿಳೆಯರನ್ನ ಟ್ರೋಲ್ ಮಾಡಿದ್ರು, ಅಸಭ್ಯವಾಗಿ ಅವ್ರ ಜೊತೆ ಸಾಮಾಜಿಕ ಜಾಲತಾಣದಲ್ಲಿ ಅವರಿಗೆ ಕಮೆಂಟ್ ಗಳನ್ನ ಹಾಕಿದ್ರು, ಅಂತವರನ್ನ ಈ ದೇಶದ ಸಾಂವಿಧಾನಿಕ ಹುದ್ದೆಯಲ್ಲಿರ ಪ್ರಧಾನಿ ನರೇಂದ್ರ ಮೋದಿ ಅವರು ಫಾಲೋ ಮಾಡ್ತಿದ್ರು. ಮತ್ತು ಬಲಪಂಥೀಯ ಪಡೆ ಇದ್ರ ಬಗ್ಗೆ ಒಂದೇ ಮಾತನ್ನು ಆಡ್ಲಿಲ್ಲ. ಇವತ್ತು ನಟಿ ರಮ್ಯಾ ಅವರಿಗೆ ಅದೇ ಸ್ಥಿತಿ. ಇಲ್ಲಿ ಆ ದರ್ಶನ್ ತೂಗುದೀಪ್ ಅವರ ಫ್ಯಾನ್ಸ್ ಅಂತ ಹೇಳ್ತಾ ಇದ್ದಾರೆ, ಅವರ ಫ್ಯಾನ್ಸ್ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದು ಎರಡು ಎರಡೂವರೆ ವರ್ಷದಿಂದಲೂ ನಡೀತಿದೆ ಅಂತ ರಮ್ಯಾ ಅವ್ರು ಹೇಳಿದ್ದಾರೆ. ನೀವು ಸ್ಟಾರ್ ವಾರ್ಗಳನ್ನ, ಫ್ಯಾನ್ಸ್ ವಾರ್ಗಳನ್ನ ಏನಾದ್ರೂ ಮಾಡಿ, ಆದ್ರೆ ಮಹಿಳೆಯರ ವಿಚಾರದಲ್ಲಿ ಈ ತರದ ಮಾತುಗಳು ಯಾಕೆ? ಓರ್ವ ನಟಿಯಾಗಿ, ಒಂದು ಸಮಾಜಮುಖಿಯಾಗಿ, ಜೊತೆಗೆ ಈ ತರದ ಮುಂಚೂಣಿಯಲ್ಲಿರೋ ನನಗೆ ಹೀಗಾದ್ರೆ ಇನ್ನು ಸಾಮಾನ್ಯ ಮಹಿಳೆಯರ ಗತಿ ಏನು ಅಂತ ನಟಿ ರಮ್ಯಾ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಈ ಕುರಿತು ನಲವತ್ತು ಮೂರು ಈ ತರದ ಅತ್ಯಂತ ಕೆಟ್ಟನಾಗಿ ಅಶ್ಲೀಲವಾಗಿ ಮೆಸೇಜ್ ಗಳನ್ನ, ಕಮೆಂಟ್ ಗಳನ್ನ ಮಾಡಿದ ಒಂದು ಹ್ಯಾಂಡ್ಗಳನ್ನ ಹ್ಯಾಂಡಲ್ ಗಳನ್ನ ಇಟ್ಕೊಂಡು ನಲವತ್ಮೂರು ಹ್ಯಾಂಡಲ್ಗಳ ವಿರುದ್ಧ ಪೊಲೀಸ್ ಆಯುಕ್ತರಿಗೆ ನಟಿ ರಮ್ಯಾ ಅವರು ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ದೂರಿನಲ್ಲಿ ಸಂಪೂರ್ಣವಾಗಿ ಏನೇನು ಅವರು ಮೆಸೇಜ್ ಗಳನ್ನ ಮಾಡಿದ್ದಾರೆ, ಏನ್ ಹೇಳಿದ್ದಾರೆ ಅದೆಲ್ಲವನ್ನು ಕೂಡ ಅವರು ಹೇಳಿದ್ದಾರೆ. ಆ ದೂರಿನ ಪ್ರತಿ ಮಾಧ್ಯಮಗಳಿಗೂ ಕೂಡ ಸಿಗ್ತಾ ಇದೆ. ಆ ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ದರ್ಶನ್ ತೂಗುದೀಪ್ ಅವರು ಕೂಡ ತಮ್ಮ ಅಭಿಮಾನಿಗಳಿಗೆ ಹೇಳಬೇಕು, ಈ ತರದ ಕಮೆಂಟ್ ಗಳನ್ನ ಮಾಡಬೇಡಿ ಅಂತ. ಹೇಗೆ ರೇಣುಕಾ ಸ್ವಾಮಿ ಪವಿತ್ರಾಗೆ ಮಾಡಿದ ಮೆಸೇಜ್ಗಳು ತಪ್ಪು, ಅದೇ ರೀತಿಯಾಗಿ ಅಷ್ಟೇ ಅಶ್ಲೀಲವಾಗಿ ಅದು ತಪ್ಪು ಅಂತ ನಿಮಗ ಅನ್ಸುತ್ತೆ, ಹಾಗೇನೆ ಬೇರೆ ಹೆಣ್ಣು ಮಕ್ಕಳಿಗೆ, ಬೇರೆ ಮಹಿಳೆಯರಿಗೆ ನೀವು ಮೆಸೇಜ್ ಗಳನ್ನ ಅಥವಾ ಕಮೆಂಟ್ ಗಳನ್ನ ಮಾಡುವಾಗ ಅದು ಅದೇ ಅಂತ ಅರ್ಥ ಆಗೋದಿಲ್ವಾ ಅಂತ ಕೇಳ್ತಿದ್ದಾರೆ. ಅದು ನಿಜ ಕೂಡ. ಆದ್ರೆ ಇದನ್ನ ಇಲ್ಲಿಗೆ ಸೀಮಿತವಾಗಿ ನಾವು ಮಾತನಾಡೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ರಮ್ಯಾ ಅವ್ರು ಮುಂದೆ ಬಂದಿದ್ದಾರೆ, ಚರ್ಚೆ ಆಗ್ತಿದೆ ಮತ್ತು ಕನ್ನಡದ ಸೋಕಾಲ್ಡ್ ಮಾಧ್ಯಮಗಳಿಗೆ ಅವರಿಗೆ ಸುದ್ದಿಗಳಿಲ್ಲ. ಜೊತೆಗೆ ಇದೊಂದು ಟಿ ಆರ್ ಪಿ ವಿಚಾರ ಕೂಡ ಆಗಿರೋದ್ರಿಂದ ರಮ್ಯಾ ಮತ್ತು ದರ್ಶನ್ ದರ್ಶನ್ ಯಾವಾಗ್ಲೂ ಅವರಿಗೆ ಟಿ ಆರ್ ಪಿ ವಿಚಾರವೇ ಹಾಗಾಗಿರೋದ್ರಿಂದ ಮಾಡ್ತಾ ಇದ್ದಾರೆ. ಆದ್ರೆ ಓರ್ವ ಸಾಮಾಜಿಕ ಕಾರ್ಯಕರ್ತೆ, ಓರ್ವ ಸಾಮಾನ್ಯ ಹೆಣ್ಣುಮಗಳು, ನಾರ್ಮಲ್ ಹೆಣ್ಮಗಳು, ಓರ್ವ ಸಾಮಾನ್ಯ ಪತ್ರಕರ್ತೆಗೆ ಇಷ್ಟ್ ಇದಕ್ಕಿಂತ ಕೆಟ್ಟದಾದ ರೀತಿಯಲ್ಲಿ ಮೆಸೇಜ್ಗಳು ಬಂದು ಕೆಲವರು ಆತ್ಮಹತ್ಯೆಗೂ ಶರಣಾದ್ರು.
ಸೊ ನಾನು ಅದನ್ನ ಆಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತೆ ಟ್ವಿಟರಲ್ಲಿ, ಸೇಯಿಂಗ್ that S.
ರಮ್ಯಾ ಅವ್ರು ಮಾತನಾಡ್ತಿದ್ದಾರೆ.
ಸುಪ್ರೀಂ ಕೋರ್ಟ್ ಇಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ, ನಮಗ್ ಜಸ್ಟಿಸ್ ಸಿಗತ್ತೆ ಅಂತ. ಅದಾದ್ಮೇಲೆ ಟ್ರೋಲ್ಗಳೆಲ್ಲ ಶುರು ಮಾಡ್ಕೊಂಡ್ರು. ಸೊ ಹಾಗಾಗಿ as a celebrity I am used to trolling, ಅದು ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ. ಸೊ ಹಾಗಾಗಿ ನನ್ಗೆ ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತೆ ಇವ್ರು ಮೆಸೇಜ್ ಮಾಡೋದಕ್ಕೂ ಏನು ವ್ಯತ್ಯಾಸನೇ ಇಲ್ಲ. ಅಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ತರ ಕಳ್ಸ್ತಾರೆ ಅಂದ್ರೆ ಇನ್ ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ತರ ಕಳಿಸ್ತಾ ಇರ್ಬೋದು, ನಮ್ ಸಮಾಜ ಎಷ್ಟು ಕೀಳ್ ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬಾ ಬೇಸರ ಆಯ್ತು. ಸೊ ಹಾಗಾಗಿ I thought that ಇದನ್ನ ಹಂಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ, ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅವರು ಆಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. So I hope that we will get justice and ಇದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ಬೇಕಂತ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ. ನಾವು ಇವಾಗ ಧರ್ಮಸ್ಥಳ ಎಸ್ ಐ ಟಿ ಇವಾಗ ಕಮಿಟಿ ಕೂಡ ಫಾರ್ಮ್ ಮಾಡಿದ್ದಾರೆ. ನೀವಲ್ಲಿ ಓದ್ತಾ ಇದ್ದೀರಾ, ಯಾವ ಬಾಡಿ ಸಿಕ್ಕಿರೋದು, ಯಾವ ಗಂಡ್ಮಗುದು ಯಾವ್ದು ಸಿಕ್ಕಿಲ್ಲ, ಹೆಣ್ಮಕ್ಳದೇ ಸಿಗ್ತಾ ಇರೋದು. ಸೊ ನಾವು ದಿನ ಓದ್ತಾ ಇದೀವಿ, ಹೆಣ್ಮಕ್ಳ ಮೇಲೇನೆ ಅತ್ಯಾಚಾರ ಆಗ್ತಾ ಇರೋದು, ರೇಪ್ ಆಗ್ಲಿ, ಮರ್ಡರ್ ಆಗ್ಲಿ, ಹ್ಯಾರಸ್ಮೆಂಟ್ ಆನ್ಲೈನ್ ಆಗ್ಲಿ, ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಕೂಡ ಮಾಡ್ಕೋತಾರೆ. So this should not happen. And ಹೆಣ್ಮಕ್ ನಿಮಗೆ ಎಷ್ಟು ಫ್ರೀಡಮ್ ಇದೆ ಗಂಡ್ಮಕ್ಳಿಗೆ ಅಷ್ಟೇ ಫ್ರೀಡಮ್ ಹೆಣ್ಮಕ್ಳಿಗೂ ಇರಬೇಕು. ಸೊ ಹಾಗಾಗಿ I just hope there will be justice. And ನನ್ ನನ್ ಕಡೆ ಅಂತ ಅಲ್ಲ, ಬಟ್ I feel like ಎಲ್ಲ ಹೆಣ್ಮಕ್ಳು ಪರ ನಾನು ಈ ಕಂಪ್ಲೇಂಟ್ ಮಾಡಿದೀನಿ. ಸೊ I hope ನಮ್ಮೆಲ್ರಿಗೂ ಜಸ್ಟಿಸ್ ಸಿಗ್ಲಿ ಅಂತ ನಾನು ಕೇಳ್ತೀನಿ.
ಡನ್. ಇದು ನಟಿ ರಮ್ಯಾ ಅವರ ಪ್ರತಿಕ್ರಿಯೆ ಆಗಿತ್ತು. ಈ ಕುರಿತಂತೆ ನಟ ಚೇತನ್ ಅವರು ಸದಸ್ಯರು ಆಗಿರುವ ಫೈವ್ ಸಂಸ್ಥೆ ಗೃಹ ಸಚಿವರಿಗೆ ಒಂದು ಪತ್ರವನ್ನು ಕೂಡ ಬರೆದಿದೆ. ಚಿತ್ರರಂಗದಲ್ಲಿ ಮಹಿಳೆಯರ ಪರವಾಗಿ ಸಂಸ್ಥೆ ಯಾವಾಗ್ಲೂ ನಿಂತಿದೆ. ಕಾಸ್ಟಿಂಗ್ ಕೌಚ್ ಬಗ್ಗೆನೂ ಇವರು ಹೋರಾಟವನ್ನ ಮಾಡಿದ್ರು. ನಟ ಚೇತನ್ ಅವರು ಹೋರಾಟಗಾರರು ಹೌದು, ಅವರನ್ನು ಹೋರಾಟಗಾರರು ಅಂತ ಪರಿಚಯಿಸದೆ ಹೆಚ್ಚು ಸೂಕ್ತ ಅಂತ ಅನ್ಸುತ್ತೆ. ನಮ್ ಜೊತೆಗಿದ್ದಾರೆ ಚೇತನ್ ಅವರೇ, ನಮಸ್ತೆ.
ನಮಸ್ಕಾರ ಮಂಜುಳಾ ಅವರೇ, ನಮಸ್ಕಾರ.
ನಿಮ್ಮ ಫೈವ್ ಸಂಸ್ಥೆ ಕಡೆಯಿಂದ ಒಂದು ಪತ್ರವನ್ನ ಬರೆದಿದ್ದೀರಿ. ನನ್ನ ಪ್ರಶ್ನೆ ಇರೋದೇನು ಅಂತಂದ್ರೆ, ಹೌದು ರಮ್ಯಾ ಅವ್ರಿಗೆ ಇವತ್ತಾಗಿದೆ, ಅವ್ರು ಮುಂದೆ ಬಂದಿದ್ದಾರೆ, ಬಹಳ ಖುಷಿ ವಿಚಾರ, ಚರ್ಚೆ ಆಗ್ತಿದೆ. ಆದ್ರೆ ಇದನ್ನ ಕಳೆದ ಆರೇಳು ವರ್ಷಗಳಿಂದ, ಕಳೆದ ಹತ್ತನ್ನೊಂದಂತ ಅನ್ಬೋದು, ಆರೇಳು ವರ್ಷಗಳಿಂದ ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು ಅಥವಾ ಒಂದು ನೀತಿ ನಿರೂಪಣೆಯ ವಿರುದ್ಧ ಮಾತನಾಡುವ ಎಲ್ಲಾ ಹೆಣ್ಮಕ್ಳು ಇದನ್ನ ಅನುಭವಿಸಿದ್ದಾರೆ. ಕೆಲವರು ಸತ್ತು ಹೋಗಿದ್ದಾರೆ, ಕೆಲವರು ದೇಶ ಬಿಟ್ಟು ಹೋಗಿದ್ದಾರೆ, ಕೆಲವರು ಸಾಮಾಜಿಕ ಮಾಧ್ಯಮದಿಂದಲೇ ಸಂಪೂರ್ಣವಾಗಿ ವಿಮುಖರಾಗಿದ್ದಾರೆ. ಇದೆಲ್ಲವನ್ನ ಒಟ್ಟು ಸೇರಿಸಿ ಏನ್ ಪ್ರತಿಕ್ರಿಯಿಸ್ತೀರಿ? ಈ ಪತ್ರ ಬರೆಯೋ ಹೊತ್ತಿಗೆ ತಮ್ಮ ಮನಸ್ಸಲ್ಲಿ ಏನ್ ಆಲೋಚನೆ ಇತ್ತು?
ಹೌದು, ಇದು ಒಂದು ವ್ಯಕ್ತಿ ಅಥವಾ ರಮ್ಯಕ್ಕಾಗ್ತಿರೋ ಒಂದು ಅನ್ಯಾಯ ಮಾತ್ರ ಅಲ್ಲ. ಇದು ಇದು ಒಂದು ವ್ಯವಸ್ಥಿತವಾಗಿ ಏನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ತರ ಮಹಿಳಾ ವಿರೋಧಿ ಟ್ರೋಲಿಂಗು ಮತ್ತೆ ಅಶ್ಲೀಲವಾದ ಬ ಪದ ಬಳಕೆ ಮತ್ತೆ ಬೇರೆ ಬೇರೆ ತರ ನಿಂದನಾತ್ಮಕ ರೀತಿಯಲ್ಲಿ ಒಂದು ರೀತಿ ಮೆಸೇಜ್ಗಳು ಹೋಗತ್ತೆ. ಇದೆಲ್ಲದಕ್ಕೂ ಇದು ಎಷ್ಟು ಮಟ್ಟಿಗೆ ಒಂದು ಸಹಿಸ್ಬೋದು, ಒಪ್ಕೋಬೋದು ಅಥವಾ ಅದನ್ನ ಅಕ್ಸೆಪ್ಟಬಲ್, ಪರ್ಮಿಸಬಲ್ ನಮ್ಮ ಸಮಾಜದಲ್ಲಿ ಅನ್ನೋ ಒಂದು ಬಹಳ ದೊಡ್ಡ ಚರ್ಚೆಗೆ ಇದು ಒಂದು ಗ್ರಾಸ್ ಆಗಿದೆ. ಅದಕ್ಕೆ ಫೈರು ಕೂಡ ಇದರಲ್ಲಿ ಒಂದು ಚರ್ಚೆ ಆಗ್ಬೇಕು, ಈ ವಿಚಾರಗಳು ಬೆಳಕಿಗೆ ಬರಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ, ಆರ್ಟಿಕಲ್ ನೈನ್ಟೀನು ಬಹಳ ಮುಖ್ಯ, ಅದನ್ನ ಎತ್ತಿ ಹಿಡಿಯೋದು ಬಹಳ ಮುಖ್ಯ. ಚರ್ಚೆಗಳಾಗೋದು, ಪರ ವಿರೋಧ ಚರ್ಚೆಗಳು ಬರಲೇಬೇಕು. ಆದ್ರೆ ಅದ್ರ ನಡುವೆ ಈ ತರ ಒಂದು ಮಹಿಳಾ ವಿರೋಧಿ ಅಥವಾ ಒಂದ್ ರೀತಿ ಹೇಟ್ ಸ್ಪೀಚ್ ರೀತಿನಲ್ಲಿ ನಾವು ಇದನ್ನ ಬಿಂಬಿಸ್ಬೋದಾ ಅಥವಾ ಇದನ್ನ ಹೇಗ್ ನೋಡ್ಬೇಕು? ಮತ್ತೆ ಸೋಷಿಯಲ್ ಮೀಡಿಯಾ ಅನ್ನೋ ಸೈಬರ್ ಸ್ಪೇಸು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಹಳ ಬೇಗ ಬೆಳೀತಾ ಇದೆ, ಸ ಒಂದು ಎ ಐ ಅನ್ನೋದು ಬೆಳೀತಾ ಇದೆ. ಸರ್ಕಾರಗಳು ಅದನ್ನ ರೆಗ್ಯುಲೇಟ್ ಮಾಡೋ ರೀತಿನಲ್ಲಿ ಅವರು ಕೂಡ ಅಷ್ಟೇ ಬೇಗ, ಅಷ್ಟು ಅಪ್ ಟು ಡೇಟು, ಅಷ್ಟು ಫಾಸ್ಟು, ಅಷ್ಟು ಒಂದು ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋ ಬಹಳ ದೊಡ್ಡ ಚರ್ಚೆ ಇದು. ಸೊ ಇದನ್ನ ಅನೇಕ ರೀತಿ ದೃಷ್ಟಿಕೋನಗಳಿಂದ ನೋಡ್ಬೇಕು ಹೊರತು ಇದು ಒಂದ್ ಆಕ್ಟರು ಅವ್ರಿಗೆ ಒಂದು ಒಂದ್ ಇನ್ನೊಬ್ಬ ಆಕ್ಟರ್ ಫ್ಯಾನ್ಗಳು ನಡೀತಿರೋ ಒಂದು ಸಣ್ಣ ಬೈನರಿನ ನೋಡೋದಲ್ಲ. ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ overall social media, what is acceptable, what is acceptable on freedom of speech, what is not ಅನ್ನೋದನ್ನ ಸೋಷಿಯಲ್ ಮೀಡಿಯಾ ಹೋಗ್ತಾ ಹೋಗ್ತಾ ಇದೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಚೇಂಜ್ ಆಗ್ತಾ ಇದೆ ನಮ್ಮ ಡಿಸ್ಕಷನ್ ಸ್ಪೇಸಸ್ಗಳು. ಅದಕ್ಕೆ ಅಪ್ ಟು ಡೇಟ್ ಆಗೋ ಸರ್ಕಾರಗಳು ಸಹ ಬೇಕಿದೆ.
ಕರೆಕ್ಟ್, ನೀವ್ ಹೇಳಿದೀಗ ಓರ್ವ ನಟಿ ಅಥವಾ ಓರ್ವ ನಟನ ಫ್ಯಾನ್ಸ್ ಆ ತರದ ಚರ್ಚೆನೆ ಅಲ್ವಾ? ಯಾಕೆಂದ್ರೆ ಅವರೇ ಹೇಳ್ತಾ ಇದ್ದಾರೆ, ಅವರ ದೂರಿನಲ್ಲೂ ಹೇಳಿದ್ದಾರೆ, ಯಾರಿಗೂ ಮುಖ ಇಲ್ಲ, ಸರಿಯಾದ ಐಡಿಗಳು ಇಲ್ಲ, ಯಾವ್ದೋ ಫೇಕ್ ಐಡಿಯಿಂದ ಎಲ್ಲಾ ಕಮೆಂಟ್ ಗಳನ್ನ ಮಾಡ್ತಿದ್ದಾರೆ. ಹಾಗಾಗಿ ನಿಜವಾಗ ಅಭಿಮಾನಿಗಳು ಹೌದೋ ಅಲ್ವೋ ಅಥವಾ ಬೇರೆ ಹಿತಾಸಕ್ತಿ ಇದೆಯೋ ನಮಗ್ ಗೊತ್ತಿಲ್ಲ, ಅದು ಇನ್ನೂ ಕೂಡ ತನಿಖೆ ಆಗ್ಬೇಕು. ಆದ್ರೆ ನೀವು ಯಾವ್ದಾದ್ರೂ ನೀತಿ ನಿರೂಪಣೆ ಸರ್ಕಾರ ವಿರೋಧಿ ಟ್ವೀಟ್ ಗಳನ್ನ ಮಾಡಿದ್ರೆ ಅಥವಾ ವಿಡಿಯೋಗಳನ್ನ ಹಾಕಿದ್ರೆ, ಕಮೆಂಟ್ ಗಳನ್ನ ಮಾಡಿದ್ರೆ ತಕ್ಷಣ ಮಾಹಿತಿ ಹಕ್ಕುನೋ ಅಥವಾ ಇನ್ಯಾವ್ದು I T act ಅಲ್ಲಿ ಅದನ್ನ ತೆಗೆದು ಬಿಡ್ತಾರೆ, ಅಥವಾ ಯೂಟ್ಯೂಬ್ಗೆ ಒಂದು ಅಥವಾ ಬೇರೆ ಬೇರೆ ಟ್ವಿಟರ್ಗೆ ಅಥವಾ ಈಗ ಎಕ್ಸ್ಗೆ ಅದಕ್ಕೆ ಒಂದ್ ಮಾಹಿತಿ ಕೊಟ್ಟು ಅದನ್ನ ತೆಗೆಸ್ಬಿಡ್ತಾರೆ. ಹಾಗಿರೋ ಸಂದರ್ಭದಲ್ಲಿ ಮಹಿಳಾ ಘನತೆ, ಡಿಗ್ನಿಟಿ ಆಫ್ ವಿಮೆನ್ ಅಂತ ಬಂದಾಗ ಅದನ್ನ ಕಾಪಾಡ್ಬೇಕಾಗಿದ್ದು, ಎತ್ತಿ ಹಿಡಿಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಈ ತರದ ಫೇಕ್ ಐಡಿಗಳಿಗೆ, ಮುಖವೇ ಇಲ್ಲದಂತ ಈ ತರದ ಐಡಿಗಳಿಗೆ ಯಾಕೊಂದ್ ಕಡಿವಾಣ ಇಲ್ಲ? ಅದ್ ಸಾಧ್ಯ ಇಲ್ವಾ? ಅದು ಪ್ರಿಯಾರಿಟಿ ಸರ್ಕಾರಕ್ಕೆ ಅಲ್ವಾ?
Very good question. ಸಾಧ್ಯ ಇದೆಯೋ ಇಲ್ವೋ ಅದು ಒಂದ್ ರೀತಿ ಮನಸ್ಥಿತಿ ಮೇಲೆ ಇರುತ್ತೆ, ಬಟ್ ಪ್ರಯಾರಿಟಿ ಅಲ್ಲ ಅನ್ನೋದು ಖಂಡಿತ ನೀವು ಹೇಳೋದು ನಿಜ. ನಮ್ಗೆ ಇವತ್ತಿನ ದಿನ ಈ ವಿಚಾರಗಳಲ್ಲಿ ಇದು ದರ್ಶನ್ ಫ್ಯಾನ್ಸ್ ಅಂತ ಹೇಳ್ಬಿಟ್ಟು ಸಿಂಪ್ಲಿಫೈ ಮಾಡೋಕ್ಕಾಗಲ್ಲ ಅಥವಾ ಜನರಲ್ ಸ್ವೀಪಿಂಗ್ ಜನರಲೈಸೇಷನ್ ಮಾಡೋಕ್ಕಾಗಲ್ಲ. ಈ ಕೆಲವು ವ್ಯಕ್ತಿಗಳು ದರ್ಶನಿನ ಫ್ಯಾನ್ ಅಂತ ಹೇಳ್ಕೊಳ್ಳೋರು ದರ್ಶನ್ ಅವರ ಸಮಸ್ಯಾತ್ಮಕ ಹೆಸರು ಇರೋದನ್ನ ಅದು ಇನ್ನೂ ಮಸಿ ಬಳಿಯಕ್ಕೆ ಒಂದ್ ರೀತಿ ಕೆಲಸ ನಡೀತಾ ಇದೆ ಅವ್ರ ಕಡೆಯಿಂದ. ಅದು ಉದ್ದೇಶ ಆಗಿರ್ಬೋದು, ಇಲ್ಲದೆ ಇರ್ಬೋದು, ಬಟ್ ಅದು ನಡೀತಾ ಇದೆ. ಮತ್ತೆ ಇಲ್ಲಿ ನಮಗೆ ಇದನ್ನ ಹೇಗೆ ರೆಗ್ಯುಲೇಟ್ ಮಾಡ್ಬೇಕಾ ಅನ್ನೋದು ಫಸ್ಟ್ ಚರ್ಚೆ. Because ನಮಗೆ ಕಾನೂನಾತ್ಮಕವಾಗಿ ಕೆಲವು ಸೆಕ್ಷನ್ಗಳು I P C ನಲ್ಲಿ ನೀವು four nine nine, five hundred, five o five point two, five o nine ಈ ತರ ಬೇರೆ ಬೇರೆದು ಮಹಿಳೆಗೆ ಸಂಬಂಧಪಟ್ಟಂಗೆ ಅಥವಾ ಟ್ರಾನ್ಸ್ಜೆಂಡರ್ ಸಂಬಂಧಪಟ್ಟಂಗೆ ನಿಂದನೆ ಆದಾಗ ಅದು ಒಂದು ಅದಕ್ಕೇನು ಕಾನೂನಾತ್ಮಕವಾದ ಒಂದು ಕ್ರಮ ಅಥವಾ ಒಂದು ಶಿಕ್ಷೆ ಅನ್ನೋದು ಕೂಡ ಅದು ಸ್ಪೆಸಿಫಿಕ್ ಆಗಿ ಬಂದಿದೆ ಆ ವಿಚಾರದಲ್ಲಿ. ಬಟ್ ಇದನ್ನ ಹೆಂಗೆ ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅಡಿಯಲ್ಲೂ ಕೂಡ ರೆಗ್ಯುಲೇಟ್ ಮಾಡ್ಬೇಕು. ಸಿ, ಯಾರು ಕೂಡ ರಮ್ಯಾ ಅವ್ರು ಹೇಳಿದ್ದೆಲ್ಲ ಸರಿ ಅಂತ ಹೇಳ್ತಾ ಇಲ್ಲ, ಒಪ್ಪಬೇಕು ಅಥವಾ ಒಪ್ಪದೇ ಇರಬಾರ್ದು ಒಪ್ಪಬಾರ್ದು ಅಂತ ಯಾರು ಹೇಳ್ತಾ ಇಲ್ಲ. ಅದನ್ನ ಪ್ರಶ್ನೆ ಮಾಡಬೇಕು. Actually people in positions of power, ಅದು ರಮ್ಯಾ ಆಗಿರ್ಬೋದು, ಅದು ದರ್ಶನ್ ಆಗಿರ್ಬೋದು, ಅದು ಫೈರ್ ಸಂಸ್ಥೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಪ್ರಶ್ನೆ ಮಾಡಿ. ಬಟ್ ಆ ಒಂದು ಆರೋಗ್ಯಕರವಾದ ಪ್ರಶ್ ಪ್ರಶ್ನೆ ಆಗಿರ್ಬೇಕು ಹೊರತು ಯಾವ ಜಾತಿ ನಿಂದನೆ, ಲಿಂಗ ನಿಂದನೆ ಅಥವಾ ಯಾವುದೋ ಒಂದು ಧರ್ಮ ನಿಂದನೆ, ಈ ರೀತಿ ಒಂದು ರೀತಿಯ ಆ ಪ್ರಶ್ನಾರ್ಹ ಮಾತುಗಳು ಎಷ್ಟು ಮಟ್ಟಿಗೆ ಒಂದು ಪ್ರಜಾಪ್ರಭುತ್ವ ಫಂಕ್ಷನಿಂಗ್ ರೋಬಸ್ಟ್ ಡೆಮಾಕ್ರಸಿನಲ್ಲಿ ಅಕ್ಸೆಪ್ಟಬಲ್ ಇದೆ ಅನ್ನೋದಿದೆ. ಯಾಕಂದ್ರೆ ಇದು ಖಂಡಿತ ಇಮ್ಮಾರಲ್, ಬಟ್ ಇಲ್ಲೀಗಲ್ ಅನ್ನೋದು ಯಾವ ಮಟ್ಟಕ್ಕೆ ಮತ್ತೆ ಸರ್ಕಾರಗಳು ಅದನ್ನ ನಿಜವಾಗ್ಲೂ ಗಂಭೀರವಾಗಿ ತಗೊಂತಾರ, ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗಬೇಕು. ಮತ್ತೆ it cannot be address by a one ಕಾನೂನ್ ಫಿಟ್ಸ್ ಆಲ್. ಇದು ಕೇಸ್ ಬೈ ಕೇಸ್ ಸಿಚುವೇಶನ್ ನೋಡಬೇಕು. ಮತ್ತೆ ಬಹಳ ಮುಖ್ಯವಾಗಿ ಓವರ್ ಆಲ್ ಚಿಕ್ಕ ವಯಸ್ಸಿಂದನೂ ಕೂಡ ಒಂದು ಲಿಂಗ ಘನತೆ, ಲಿಂಗ ಸಮಾನತೆ, ಈ ರೀತಿ ಜಾಗೃತಿ ಮೂಡಿಸೋ ಕ್ಲಾಸ್ಗಳು ಮತ್ತೆ ಓವರ್ ಆಲ್ ಸಿಸ್ಟಮಿಕ್ ಬದಲಾವಣೆ ಆಗಬೇಕು. So these are multiple issues going on. ಅವೆಲ್ಲ ಕೂಡ ಅಡ್ರೆಸ್ ಮಾಡೋಕ್ಕೆ ಈ ಚರ್ಚೆಗೆ ಒಂದು ರೀತಿ ಇನ್ನೂ ಒಂದು ರೀತಿ ಶಕ್ತಿ ತುಂಬಿಸಕ್ಕೆ ಮತ್ತೆ ಜನರಿಗೆ ಜಾಗೃತಿ ಮೂಡಿಸೋಕ್ಕೆ ಫೈರ್ ಸಂಸ್ಥೆ ಇವತ್ತಿನ ಈ ಅನ್ಯಾಯದ ವಿರುದ್ಧ ನಾವು ಕೂಡ ಜಾಗೃತಿ ಮೂಡಿಸ್ಬೇಕು ಅಂತ ನಮ್ಮ ಅನೇಕ ನಮ್ಮ ಪ್ರೆಸಿಡೆಂಟ್ ಕವಿತಾ ಲಂಕೇಶ್ ಇರ್ಬೋದು, ಅನೇಕರೆಲ್ಲ ಸೇರಿ ನಾವು ಇದಕ್ಕೆ ಒಂದು ಬೆಂಬಲಿಸಿದೀವಿ, ಈ ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಬೆಂಬಲಿಸಿದೀವಿ.
ಡನ್. ಕೊನೆ ಪ್ರಶ್ನೆ ಚೇತನ್ ಅವರೇ, ಈಗ ಪಾಲಿಸಿ ಮೇಕಿಂಗ್ ಅಂತ ಬರುತ್ತೆ.
ಹಾ,
ಹೇಳ್ದಂಗೆ ಹೌದು, ಲಿಂಗ ತಾರತಮ್ಯ ಈಗಿಂದಲ್ಲ, ಹಲವಾರು ವರ್ಷಗಳಿಂದ ಬಂದಿದೆ, ಅದು ಶತಮಾನಗಳಿಂದ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಆ ಲಿಂಗ ತಾರತಮ್ಯವನ್ನ ನಿವಾರಣೆ ಮಾಡಬೇಕು ಅಂತಾನೆ ಪಾಲಿಸಿಗಳಿದೆ ನಮ್ಮಲ್ಲಿ. ಅಂದ್ರೆ ಪಾಲಿಸಿ ಮೇಕರ್ಸೇ ನಿಮಗೆ ಮಹಿಳೆಯರ ವಿರುದ್ಧ ಅವರು ಸೆಕೆಂಡ್ ಸಿಟಿಸನ್ ಅನ್ನೋ ರೀತಿಯಲ್ಲಿ ಅಥವಾ ಅವರನ್ನ ತುಚ್ಛವಾಗಿ ನೋಡಿದ್ರೆ, ಅವರ ವಿರುದ್ಧ ಹೇಳಿಕೆ ಕೊಟ್ರೆ, ಇತ್ತೀಚೆಗೆ ನೀವು ನೋಡಿರ್ಬೋದು ಕರ್ನಲ್ ಸೋಫಿಯಾ ಖುರೇಶಿ ಅವರ ವಿರುದ್ಧ ಅಥವಾ ಕಲಬುರಗಿಯ ಜಿಲ್ಲಾಧಿಕಾರಿ ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿರುದ್ಧ, ಅಥವಾ ನೀವು ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೊತೆ ಅನುಚಿತವಾಗಿ ಬೇರೆ ಬೇರೆ ನಟರು ವರ್ತಿಸಿದ್ದಾರೆ ಅಂತ ಹೇಳಿದ್ದಕ್ಕೆ ಅವರನ್ನೇ ಅತ್ಯಂತ ಕೆಟ್ಟನಾಗಿ ರೀತಿಯಲ್ಲಿ ಅವರನ್ನ ನಡೆಸ್ಕೊಂಡು ಅವ್ರಿಗೆ ಹೇಳಿಕೆಗಳನ್ನ ಕೊಟ್ಟಿದ್ದೆಲ್ಲವನ್ನ ಗಮನಿಸಿದ್ರಿ.
ಕರೆಕ್ಟ್.
ಅಂದ್ರೆ ಈ ತರದ ಪಾಲಿಸಿ ಮೇಕಿಂಗ್ ನಲ್ಲಿ ಇರುವಂತವ್ರೇ ಈ ಮಹಿಳೆಯರನ್ನ ಈ ತರದ ನಡೆಸ್ಕೊಂಡ್ರೆ ಏನಾಗತ್ತೆ, ಅದರ ಪರಿಣಾಮ ಏನಾಗತ್ತೆ, ಲಿಂಗ ತಾರತಮ್ಯ ನಿವಾರಣೆ ಆಗತ್ತಾ?
ನೀವ್ ಹೇಳ ನೀವ್ ಹೇಳೋದು ನೂರಕ್ಕೆ ನೂರು ಸತ್ಯ. The policy makers all major mainstream political ಪಾರ್ಟಿಗಳಲ್ಲಿಲ್ಲ ಇರೋ ಅಲ್ಲಿರೋ ಗಂಡಸರು ಮತ್ತೆ ಬೇರೆ ಬೇರೆ ಹಂತಕ್ಕೆ ಹೆಂಗಸರು ಬೇರೆ ಬೇರೆ ಹಂತದಲ್ಲಿ they are complicit ಇನ್ ಅಥವಾ ಡೈರೆಕ್ಟ್ಲಿ ಅವರು ಬೇರೆ ಬೇರೆ ರೀತಿ ಮಹಿಳಾ ವಿರೋಧಿ ಮಾತುಗಳನ್ನ ಆಡೋದು ಆಗಿರ್ಬೋದು, ಅಥವಾ ಆಡದವರನ್ನ ಸಮರ್ಥಿಸ್ಕೊಂಡು ಅಥವಾ ಒಂದ್ ರೀತಿ ಈ ಮಹಿಳಾ ವಿರೋಧಿ ವ್ಯವಸ್ಥೆನ ಒಂದ್ ರೀತಿ ಸರಿಪಡಿಸೋದು ಬಿಟ್ಟು ಅದನ್ನ ಗಟ್ಟಿಗೊಳಿಸ್ತಾ ಇರೋ ಸರ್ಕಾರಗಳು, ಪಾಲಿಸಿ ಮೇಕರ್ಗಳು, ಶಾಸಕರು ಮತ್ತೆ ಬೇರೆ ಬೇರೆ ಒಂದ್ ರೀತಿ ಪೊಲಿಟಿಕಲ್ ಪವರ್ನಲ್ಲಿರೋರು ಇದ್ದಾರೆ. ನಮಗೆ ಇದನ್ನ ಸರಿಪಡಿಸ್ಬೇಕು ಅಂದ್ರೆ ಅವರನ್ನ ತಿದ್ದಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ you cannot treat and teach an old dog new tricks ಅಂತ ಹೇಳ್ತಾರೆ. ನಾವು ಒಂದು ಹೊಸ ಒಂದು ಅಲೆನ ಅಥವಾ ಒಂದು ಹೊಸ ಒಂದು ಸಸಿನ ನೆಟ್ಟು ನಾವು ಒಂದು we have to build an alternative kind of very conscientious ಒಂದು ರೀತಿ ಮೂವ್ಮೆಂಟ್ ಅಲ್ಲಿ ಕಟ್ಟೋದು ಬಹಳ ಮುಖ್ಯ. ಅದು ಲಾಂಗ್ ಟರ್ಮ್ ಆಗಿರ್ಬೋದು, ಅದು ಪೊಲಿಟಿಕಲ್ ಅವೇರ್ನೆಸ್ ಮಾಡ್ತಾ ಲಿಂಗ ಸಮಾನತೆ, ಅದು ಮಹಿಳೆಯರಿಗಾಗಿರ್ಬೋದು, ಘನತೆ ಯೋಜನೆಗಳಾಗಿರ್ಬೋದು, ಲೈಂಗಿಕ ಅಲ್ಪಸಂಖ್ಯಾತರಿಗಾದ ಯೋಜನೆ ಆಗಿರ್ಬೋದು, ಇದು ಕೂಡ ಬಹಳ ಮುಖ್ಯ. ಮತ್ತೆ we must start at a very young age in terms of educational reform and of course ಅದ್ರ ಜೊತೆ ಎಜುಕೇಶನ್ ರಿಫಾರ್ಮ್ ಜೊತೆ see gender is not something there is only relegated social ಮೀಡಿಯಾಗೆ ಸೀಮಿತ ಆಗೋದಲ್ಲ. ನೀವು ಎಕನಾಮಿಕ್ ರೀತಿಯಲ್ಲಿ ಆಗಿರ್ಬೇಕು, ಎಜುಕೇಶನ್ ರೀತಿಯಲ್ಲಿ ಆಗಿರ್ಬೇಕು, ಓವರ್ ಆಲ್ ಎಲ್ಲಾ ರೀತಿಯ ಸುರಕ್ಷತೆ ರೀತಿಯಲ್ಲಿ ಆಗಿರ್ಬೇಕು ಅಂಡ್ ಪ್ರಾತಿನಿಧ್ಯ ರೀತಿಯಲ್ಲೂ ಆಗಿರ್ಬೇಕು. But you need in every dimension police ವ್ಯವಸ್ಥೆ has to be cleaned up on a very strong level. There must be transformative reform at every step ಅನ್ನೋದು ನಾವು ನೋಡ್ಬೇಕು ಹೊರತು ನಾವ್ ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ಯೋಚನೆ ಮಾಡೋದಕ್ಕಿಂತ ಎಲ್ಲ ಒಂದಕ್ಕೊಂದು ಹೆಣ್ಕೊಂಡ್ಬಿಟ್ಟಿದೆ, ಪೋಣಿಸ್ಕೊಂಡ್ಬಿಟ್ಟಿದೆ. We need a transformative movement for gender justice and gender rights. But ಅದನ್ನ ನಾವು ಕಟ್ಟಬೇಕು ಅಂದ್ರೆ ಈ ಒಂದು ಪಕ್ಷದ ಒಳಗಡೆಯಿಂದ ಅಲ್ಲ, ಹೊರಗಡೆಯಿಂದ ನಮಗೆ ಅನೇಕ ಅವಕಾಶಗಳು, ಅನೇಕ ರೀತಿ ನಮಗೆ ಸಾಧ್ಯತೆಗಳಿದೆ. ಅದನ್ನ ನಾವು ಮಾಡ್ತಾ ಬರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಧ್ವನಿಗಳಂತೂ ಮೊಳಗ್ಬೇಕು. ಧನ್ಯವಾದ ಚೇತನ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮಸ್ಕಾರ.
ಧನ್ಯವಾದಗಳು.
Thank you.
ನಮಸ್ತೆ.